Karnataka ರೇಷ್ಮೆ ಉದ್ಯಮಗಳ ನಿಗಮ ನಿಯಮಿತ ವತಿಯಿಂದ ನಿಗಮದ ಕೇಂದ್ರ ಕಚೇರಿ ಬೆಂಗಳೂರು, ಮಾರಾಟ ಮಳಿಗೆಗಳು ಹಾಗೂ ಉತ್ಪಾದನಾ ಘಟಕಗಳಲ್ಲಿ ವಿವಿಧ ನೇಮಕಾತಿಯನ್ನು ಕರೆಯಲಾಗಿದೆ. ಅರ್ಹ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹುದ್ದೆಗಳ ವಿವರ: ಕಚೇರಿಯ ಸಹಾಯಕರು, ಕಿರಿಯ ಕಚೇರಿ ಸಹಾಯಕರು, ಅಟೆಂಡರ್, ಸಹಾಯಕ ವ್ಯವಸ್ಥಾಪಕರು, ಕ್ಯಾಷಿಯರ್ ಕಮ್ ಅಕೌಂಟೆಂಟ್ ಹಾಗೂ ಇನ್ನೂ ಹೆಚ್ಚಿನ ಹುದ್ದೆಯನ್ನು ಇದರಲ್ಲಿ ಕರೆಯಲಾಗಿದೆ. ಒಟ್ಟು ಹುದ್ದೆಗಳು 82 ಹುದ್ದೆಗಳು ಇರುತ್ತವೆ. ಹುದ್ದೆಗಳ ಸ್ಥಳ ಅಥವಾ ಲೊಕೇಶನ್ ನೋಡುವುದಾದರೆ, ಎಲ್ಲ ಹುದ್ದೆಗಳು ಕರ್ನಾಟಕ ರಾಜ್ಯದಲ್ಲೇ ಇರುತ್ತವೆ. ವಿದ್ಯಾರ್ಹತೆಯನ್ನು ಗಮನಿಸುವುದಾದರೆ, ಇದಕ್ಕೆ ಹುದ್ದೆಗಳ ಅನುಸಾರವಾಗಿ ವಿದ್ಯಾರ್ಹತೆಯನ್ನು ನಿಗದಿಪಡಿಸಲಾಗಿದೆ. ಪದವಿ, PUC, ITI ಹಾಗೂ SSLC ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಪ್ಲಿಕೇಶನ್ ಫೀಯನ್ನು ಗಮನಿಸುವುದಾದರೆ, ಎಲ್ಲ ವರ್ಗದವರಿಗೂ ಹಾಗೂ ಎಲ್ಲ ಹುದ್ದೆಗಳಿಗೂ ಉಚಿತವಾದ ಅಪ್ಲಿಕೇಶನ್ ಫೀಯನ್ನು ನೀಡಲಾಗಿದೆ. ಕೊನೆಯ ದಿನಾಂಕ 8/4/2019ರಂದು ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತದೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ www.ksicsilk.comಗೆ ಸಂಪರ್ಕಿಸಬೇಕಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಇದನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಇಂದೇ Subscribe ಮಾಡಿಕೊಳ್ಳಿ.